ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu world Kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ಚಾನಲ್ನಲ್ಲಿ ನಾವು ಪ್ರತಿದಿನವೂ ಕೂಡ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ ಆಗಿರ್ಬೋದು ಅಥವಾ ಶೈಕ್ಷಣಿಕ ವರ್ಷದ ಬಗ್ಗೆ ಮಾಹಿತಿ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಇನ್ ಡೀಟೇಲನ್ನು ಹಾಕ್ತೀವಿ. ಹಾಗಿದ್ರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನೂ ಕೂಡ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ SSP ಸ್ಟೇಟಸಲ್ಲಿ ಸುಮಾರಷ್ಟು ಗೊಂದಲಗಳು ಕಾಣ್ತಾ ಇದ್ದಾವೆ. ಯಾವ ರೀತಿ ಗೊಂದಲ ಅಂತಂದರೆ, ಅವರು ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ ಹೋದಾಗ ಅವರಿಗೆ ಸ್ಟೇಟಸಲ್ಲಿ ಸುಮಾರಷ್ಟು ಬಾರಿ ನೋ ಅಂತ ತೋರಿಸ್ತಾ ಇದೆ, ಸುಮಾರಷ್ಟು ಬಾರಿ ಏನೂ ಕೂಡ ತೋರಿಸ್ತಾ ಇಲ್ಲ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಸ್ಟೇಟಸಲ್ಲಿ ಏನು ತೋರಿಸ್ತಾ ಇದೆಯಪ್ಪ ಅಂತಂದರೆ ಎಸ್ ಅಂತ ತೋರಿಸ್ತಾ ಇದೆ, ಆದರೆ ಅಮೌಂಟ್ ಕೂಡ ಕ್ರೆಡಿಟ್ ಆಗಿಲ್ಲ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ಟೇಟಸೇ ಅಪ್ಡೇಟ್ ಆಗಿಲ್ಲ. ಸೊ ಈ ರೀತಿ ಇದ್ದಾಗ ಏನನ್ನ ಸೊಲ್ಯೂಷನ್ ಮಾಡೋದು ಅಂತಂದರೆ, ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ನಿಮಗೆ ನಾನು ಒಂದು ವಿದ್ಯಾರ್ಥಿ ಒಂದು ಸ್ಟೇಟಸ್ ಅಪ್ಡೇಟನ್ನು ತೋರಿಸ್ತಾ ಇದ್ದೇನೆ ಅಂತಂದರೆ ಸ್ಟೇಟಸಲ್ಲಿ ಏನೆಲ್ಲ ಅಪ್ಡೇಟ್ ಆಗಿದೆ, ಸೊ ಏನೆಲ್ಲ ಅಪ್ಡೇಟ್ ಆಗಿ ಈ ವಿದ್ಯಾರ್ಥಿ ಏನಪ್ಪ ಅಂತಂದರೆ ಈ ವಿದ್ಯಾರ್ಥಿನಿಯ ಒಂದು SSP ಸ್ಟೇಟಸಲ್ಲಿ ಏನೂ ಕೂಡ ತೋರಿಸ್ತಾ ಇರಲಿಲ್ಲ ಅಂತಂದರೆ ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಮಾತ್ರ ಆಗಿತ್ತು, ಅದು ಕೂಡ ಕಾಲೇಜ್ ಲೆವೆಲ್ ವೆರಿಫಿಕೇಷನ್. ಬಟ್ ಇನ್ನು ಸೆಕೆಂಡ್ ಲೆವೆಲ್ ವೆರಿಫಿಕೇಷನ್ ಕೂಡ ಏನು ಸ್ಟೇಟಸಲ್ಲಿ ಮಾತ್ರ ಅಪ್ಡೇಟ್ ಇರಲಿಲ್ಲ. ಸೊ ಸುಮಾರಷ್ಟು ವಿದ್ಯಾರ್ಥಿಗಳು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಇದೇ ಒಂದು ಸ್ಟೇಟಸನ್ನು ನಿಮಗೆ ಶೋ ಮಾಡಿದಾಗ ಹೇಳಿದ್ರಿ, ಇದು ಪೇಜ್ 2 ಇದೆ, ಇದನ್ನು ನೀವು ಸ್ಕ್ರೋಲ್ ಮಾಡಿ ತೋರಿಸಿ ಅಂತ ಕೇಳಿದ್ರಿ. ಬಟ್ ನಾನು ಅದನ್ನು ಸ್ಕ್ರೋಲ್ ಮಾಡಲಿಕ್ಕೆ ಹೋದಾಗ ಅದು ಪೇಜ್ 2 ಅಲ್ಲಿ ಏನೂ ಕೂಡ ಸ್ಕ್ರೋಲ್ ಆಗ್ತಾ ಇರಲಿಲ್ಲ. ಇಲ್ಲಿ ನೋಡ್ಬೋದು, ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಆಗಿದೆ, ಬಟ್ ನಾನು ಸ್ಕ್ರೋಲ್ ಮಾಡ್ತಾ ಇದ್ದೀನಿ, ಸ್ಕ್ರೋಲ್ ಆಗ್ತಾ ಇಲ್ಲ ಕೆಳಗಡೆ. ಬಟ್ ಪೇಜ್ 1 ಆಫ್ 2 ಅಂತಲೇ ತೋರಿಸ್ತಾ ಇದೆ. ಸೊ ಈ ರೀತಿ ಯಾರಿಗಾದರೂ ಇದ್ದಪ್ಪ ಅಂದರೆ ನೀವು ಮಾಡಬೇಕಾಗಿದ್ದಷ್ಟೇ, ಮೇಲ್ಗಡೆ ಒಂದು ನಿಮಗೆ PDF download option ಕೂಡ ಕಾಣುತ್ತೆ. ಸೊ ಇದು ವಿಡಿಯೋ ಕೂಡ, ಇದು ಪೇಜ್ ಕೂಡ ನನಗೆ ಡೌನ್ಲೋಡ್ ಆಗ್ತಾ ಇರಲಿಲ್ಲ. ಸೊ ನಾನು ಇದೇ ಸ್ಟೇಟಸಲ್ಲಿ ಮೇಲ್ಗಡೆ ಕೊಟ್ಟಿರುವಂತಹ ಪೇಜನ್ನು ಡೌನ್ಲೋಡ್ ಮಾಡ್ಕೋತೀನಿ. ಸೊ ನೋಡ್ಬೋದು ನೀವೀಗ ಅಲ್ಲಿ ಒಂದು ನಿಮಗೆ ಪ್ರಿಂಟ್ ಆಪ್ಷನ್ ಅಂತ ಒಂದು ಇಲ್ಲಿ ಆ್ಯರೋ ಮಾರ್ಕ್ ಒಂದು ಚಿತ್ರವನ್ನು ತೋರಿಸ್ತಾ ಇದ್ದಾರೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ PDF ಅನ್ನುವಂಥ ಡೌನ್ಲೋಡನ್ನು ಮಾಡ್ಕೋಬೇಕಾಗುತ್ತೆ. ಸೊ ಇದೇ PDFನ್ನು ನಾನು ನಿಮಗೆ ನಿಮ್ಮ ಮುಂದೆನೇ ಡೌನ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ. ಈ PDFನ್ನು ನಾನು ಡೌನ್ಲೋಡ್ ಮಾಡಿಬಿಟ್ಟು ನಿಮಗೆ ಇದೇ PDFನ್ನು ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಅದೇ ಸೇಮ್ ವಿದ್ಯಾರ್ಥಿನಿಯ ಸ್ಟೇಟಸ್ ಬಂದುಬಿಟ್ಟು ಈ PDFಲ್ಲಿ ಅಪ್ಡೇಟ್ ಆಗಿದೆ. ನೀವು ನೋಡ್ಬೋದು, ಅಲ್ಲಿ ಮಾತ್ರ ನಿಮಗೆ ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಮಾತ್ರ ತೋರಿಸ್ತಾ ಇತ್ತು. ಇಲ್ಲಿ ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಶೋನೂ ಆಗ್ತಾ ಇದೆ, ಅದೇ ರೀತಿ ಸೆಕೆಂಡ್ ಲೆವೆಲ್ ವೆರಿಫಿಕೇಷನ್ ಕೂಡ ಎಸ್ ಅಂತ ಬಂದಿದೆ. ಇನ್ನು ಥರ್ಡ್ ಲೆವೆಲ್ ವೆರಿಫಿಕೇಷನ್ ಅಮೌಂಟು ಕೂಡ ಇವರಿಗೆ ಸ್ಯಾಂಕ್ಷನ್ ಆಗಿದೆ. ಇದು ಜಸ್ಟ್ 3 ಡೇಸಲ್ಲಿ ಮಾತ್ರ ಆಗಿರೋದು. ಇದೇ ಪ್ರೀವಿಯಸ್ 3-4 ಡೇಸಲ್ಲಿ ನಮ್ಗೆ ಈ ಸ್ಟೇಟಸ್ ಈ ರೀತಿ ಶೋ ಆಗ್ತಾ ಇರಲಿಲ್ಲ. ಸೊ ಹಾಗಿದ್ಮೇಲೆ ನಮಗೆ ಈಗೊಂದು ಮಾಹಿತಿ ಏನಪ್ಪ ಅಂತಂದರೆ, ಇವಾಗ ಆಲ್ರೆಡಿ ಸ್ಟೇಟಸನ್ನು ಎಲ್ಲರೂ ಅಪ್ಡೇಟ್ ಮಾಡ್ತಾ ಇದ್ದಾರೆ, ಅಂದರೆ ಆಫೀಸರ್ಸ್ ಎಲ್ಲ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಇನ್ನೇನು ಸ್ಯಾಂಕ್ಷನ್ ಆಗೋದು ಮಾತ್ರ ಬಾಕಿ. ಸ್ಯಾಂಕ್ಷನ್ ಆದ ನಂತರ ನಿಮ್ಮ ಒಂದು ಸ್ಕಾಲರ್ಶಿಪ್ ಅಮೌಂಟ್ ಈ ಮಂತು ಎಂಡ್ ಅಂತಂದರೆ ಅಪ್ರಾಕ್ಸಿಮೇಟ್ ಆಗಸ್ಟ್ ಎಂಡ್ವರೆಗೆ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬಂದು ಜಮಾ ಆಗುತ್ತೆ. ಸೊ ಇನ್ನೊಂದು ವಿದ್ಯಾರ್ಥಿಯ ಸ್ಟೇಟಸನ್ನು ನಾನು ನಿಮಗೆ ತೋರಿಸ್ತೀನಿ. ಆ ವಿದ್ಯಾರ್ಥಿಯ ಸ್ಟೇಟಸಲ್ಲಿ ಮೊದಲಿನ ಹಾಗೇನೂ ಕೂಡ ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಕೂಡ ಆಗಿತ್ತು, ಸೆಕೆಂಡ್ ಲೆವೆಲ್ ವೆರಿಫಿಕೇಷನ್ ಕೂಡ ಆಗಿದೆ. ಬಟ್ ಇದು ಆ ವಿದ್ಯಾರ್ಥಿಯ ಒಂದು ನಾವು ಸ್ಟೇಟಸ್ PDF ಅನ್ನು ಪ್ರಿಂಟ್ ತೆಗೆದು ನೋಡಿದಾಗ ಅಲ್ಲಿ ಕೂಡ ಯಾವುದೇ ರೀತಿ ಡಾಟಾ ಕೂಡ ಶೋ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ, ಸೊ ನೋಡ್ಬೋದು, ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಕೂಡ ಆಗಿದೆ, ಸೆಕೆಂಡ್ ಲೆವೆಲ್ ವೆರಿಫಿಕೇಷನ್ ಆಗಿದೆ. ಬಟ್ ನಮಗೆ ಥರ್ಡ್ ಲೆವೆಲ್ ಅಂತಂದರೆ ನಾವು ಸ್ಕ್ರೋಲ್ ಮಾಡಿದಾಗ ಇಲ್ಲಿ ನಮಗೆ ಯಾವ ಡೀಟೇಲ್ ಕೂಡ ಕಾಣ್ತಾ ಇಲ್ಲ. ಸೊ ಇದೇ ಒಂದು ವಿದ್ಯಾರ್ಥಿ ಒಂದು ಪ್ರಿಂಟ್ಔಟನ್ನು ನಾವು ತೆಗೆದಾಗ, ಸ್ಟೇಟಸ್ ಪ್ರಿಂಟನ್ನು ತೆಗೆದಾಗ, ಈ ವಿದ್ಯಾರ್ಥಿಯ ಸ್ಟೇಟಸ್ ಪ್ರಿಂಟಲ್ಲಿ ನಮ್ಗೆ ಏನು ತೋರಿಸ್ತಾ ಇದೆಯಪ್ಪ ಅಂತಂದರೆ, ಈ ವಿದ್ಯಾರ್ಥಿಯ ಆ್ಯಸ್ ಯೂಶುವಲ್ ಇವಾಗ ನಾವೇನು ಸ್ಟೇಟಸ್ ನೋಡ್ತಾ ಇದ್ದೀವಿ, ಇದೇ ಅಪ್ಡೇಟ್ ಕೂಡ ಅಲ್ಲಿ ಕೂಡ ಕಾಣ್ತಾ ಇದೆ. ಸೊ ಏನು ಕೂಡ ಚೇಂಜಸ್ ಆಗಿರಲಿಲ್ಲ. ಸೊ ಹಾಗಿದ್ಮೇಲೆ ಈ ಥರ ಇದ್ದರೆ ಏನು ಮಾಡೋದು ಅಂತ ಸುಮಾರಷ್ಟು ನನಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಕೇಳಿದ್ರಿ. ಇದನ್ನು ನಾನು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ನೋಡ್ಬೋದು, ಇಲ್ಲಿ ಏನೂ ಕೂಡ ಅಪ್ಡೇಟ್ ಆಗಿಲ್ಲ. ಸೊ ಹಾಗಿದ್ಮೇಲೆ ಈ ರೀತಿ ಇದ್ದರೆ ಏನನ್ನು ಮಾಡೋದು ಅಂತಂದರೆ, ಏನು ಮಾಡಲಿಕ್ಕೆ ಹೋಗಬೇಡಿ. ಸುಮಾರಷ್ಟು ಬಾರಿ ಈ ರೀತಿ ಆಗುತ್ತೆ. ಬಟ್ ಅಮೌಂಟ್ ಅನ್ನೋದು ಮಾತ್ರ ಎಲ್ಲ ವಿದ್ಯಾರ್ಥಿಗಳಿಗೆ ಯಾವಾಗ ಬರುತ್ತೋ ಆಗಲೇ ನಿಮಗೂ ಕೂಡ ಸ್ಟೇಟಸಲ್ಲಿ ಅಪ್ಡೇಟ್ ಆಗುತ್ತೆ ಮತ್ತು ಅಮೌಂಟು ಕೂಡ ಬರುತ್ತೆ. ಇದ್ರ ಬಗ್ಗೆ ಯಾವುದೇ ರೀತಿ ವರಿನ ಮಾಡ್ಕೋಬೇಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.